ಂಜನ್ ಅವರು ಮತ್ತು ಅವ್ರ ಕುಟುಂಬ ನಮಗೆ ಭಾಳ ಹಳೆಯ ಸಂಬಂಧ ವೈಯಕ್ತಿಕ ಸಂಬಂಧ ಮತ್ತು ಕುಟುಂಬದ ಸಂಬಂಧ ಇದೆ ನಮ್ಮ ಊರು ಕೊಂಡೊಳ್ಳಿಯಿಂದ ಸಂಬಂಧ ಇದೆ ಅವರು ನಮ್ಮ ನಮ್ಮ ಮಂಚನದ ನಮ್ಮ ಕೊಂಡೊಳ್ಳಿಯಲ್ಲಿ ನಮ್ಮ ಮಂಥನದ ಗುರುದೂ ಕೂಡ ನಿರಂಜನ್ ಕೂಡ ನಾವು ಚಿಕ್ಕನ್ನಿಂದ ನೋಡಿದಂಥವ್ರು ಸ್ವತಃ ಆಘಾತ ನಾವು ತಾಗಿರುವಂಥದ್ದು ಜನರು ಕೂಡ ಗೊತ್ತಿದೆ ಹಾಡೆಯಾಗಲೂ ಇದು ಅಮಾಯಕ ಹೆಣ್ಮಗಳನ್ನು ಇವತ್ತು ಕ್ರೂರವಾಗಿ ಕೊಂದಿರುವಂಥದ್ದು ನಿಜವಾಗಲೂ ಕೂಡ ಎಲ್ಲರೂ ತಲೆ ತೆಗೆಸಿ ಆದರೆ ಆಡಳಿತ ಪಕ್ಷ ನಡ್ಕೊಂಡಿರುವಂಥ ರೀತಿ ಇನ್ನೇನೋ ಒಂದು ಮಾಮೂಲಿ ಘಟನೆ ಬೆನ್ನ ಘಟನೆ ವೈಯಕ್ತಿಕ ವಿಚಾರ ಇನ್ನು ಹೇಳಿ ಇಡೀ ಆ ಪ್ರಕರಣವನ್ನು ದಾರಿ ತಪ್ಪಿಸ್ಕೊಳ್ತಕ್ಕಂಥ ಪ್ರಾರಂಭ ಮಾಡ್ತಾರೆ ಇವತ್ತು ಅವರ ತಂದೆಯ ತಾಯಿಯವರು ಇವತ್ತಿಗೂ ಹೇಳ್ತಾರೆ ಅದರಿಂದ ಭಾಳ ದೊಡ್ಡ ಷಡ್ಯಂತರ ಇದೆಯಲ್ಲ ಭಾಳ ಜನ ಇದ್ದಾರೆ ನನ್ನ ತನಿಖೆ ಆಗಬೇಕು ಅಂತ ಅದಾಗಬೇಕಾದ್ರೆ ಸಿ ಬಿ ಐ ಕೊಡಬೇಕು ಅಂತ ಅವ್ರು ಹೇಳ್ತಾರೆ ಆದರೆ ಕರ್ನಾಟಕ ಸರ್ಕಾರ ಸಿ ಐ ಡಿ ಕೊಟ್ಟು ಕೈ ತೊಡ್ಕೊಳ್ಳೋಕ್ಕೆ ಸಂಬಂಧ ಅವರು ಹೇಳೋದನ್ನೆಲ್ಲ ನಾವು ಮಾಡಿದ್ದೀವಿ ಅಂತ ಏನು ಹೇಳ್ತಾರೆ ಅದಾಗಲೂ ಏನು ಮುಚ್ಚಿಡೋ ಇರೋದಿಲ್ಲ ಅಂದರೆ ಸರ್ಕಾರಕ್ಕೆ ಯಾರನ್ನೂ ಅಪರಾಧಿಗಳನ್ನು ರಕ್ಷಣೆ ಮಾಡೋದಿಲ್ಲ ಅಂತಂದರೆ ಅವ್ರು ಯಾವುದಕ್ಕೂ ಭಯಪಡ್ಕೊಳ್ಳೋದು ಸಿ ಬಿ ಐ ಕೊಡಬೇಕು ಈಗ ಸಿ ನಿನ್ನ ನೀನು ಹೇಳ್ತಾರೆ ಸರ ರಾಜಕೀಯ ಮಾಡ್ತಾ ಇದ್ದಾರೆ ಬಿ ಜೆ ಪಿ ಅವರು ಇದರಲ್ಲಿ ಅಂತ ಅಲ್ಲ ಈಗ ಕೊಲೆ ನಡೆದಿರುವಂಥ ಸಂದರ್ಭದಲ್ಲಿ ಆಡೇ ಆಗಲು ಕಾಲೇಜ್ ಕ್ಯಾಂಪಸ್ಸಲ್ಲಿ ಕೊಲೆ ನಡೆದ್ರೆ ವಿರೋಧ ಪಕ್ಷಗಳು ಸುಮ್ಮನೆ ತಪ್ಪಂತ ಅವ್ರು ನಿರೀಕ್ಷೆ ಮಾಡ್ತಾರೆ ಅವರು ವಿರೋಧ ಸುಮ್ಮನೆ ಇರ್ತಾರೆ ಇಡೀ ಕರ್ನಾಟಕ ಜನತೆ ಇವತ್ತು ಹವಾರಿದೆ ಆಘಾತ ಉಂಟು ಮಾಡಿದೆ ರಿಯಾಕ್ಷನ್ಸ್ ಎಲ್ಲ ಕೊಡ್ತಾರೆ ಬರೀ ಬಿ ಜೆ ಪಿ ಒಂದೇ ಕೊಡ್ತಾರೆ ಎಲ್ಲ ಸಂಘ ಸಂಸ್ಥೆಗಳು ಮಠಾಧೀಶಗಳು ವಿದ್ಯಾರ್ಥಿಗಳು ಎಲ್ಲರೂ ಇದ್ದಾರೆ ಅವರೆಲ್ಲರೂ ರಾಜಕೀಯ ಮಾಡ್ತಾರೆ ರಾಜಕೀಯವಾಗಿ ಲೇಪ ಬಂದಿರೋದು ಯಾಕೆಂದ್ರೆ ನಿಮ್ಮ ಹೇಳಿಕೆಗಳಿಲ್ಲ ನೀವು ಅರ್ಥ ಮಾಡೋದು ಈಗಲೂ ಕಾಲ ನಿಮಿಷದ ಸಿ ಬಿ ಐ ಕೊಟ್ಟರೆ ನ್ಯಾಯ ಸಿಗುತ್ತೆ ಅಂತ ನಮಸ್ತೆ ಅಲ್ಲಿ ಈಗ ಅವರ ತಂದೆದೇನಂದ್ರೆ ಒಬ್ಬರು ಅಷ್ಟೇ ಅರೆಸ್ಟ್ ಮಾಡಿದ್ದಾರೆ ಉಳಿದವರು ಅದ್ರ ಹಿಂದೆ ಯಾರ್ಯಾರು ಇದಾರೆ ಅವ್ರದ್ದು ಅರೆಸ್ಟ್ ಅವ್ರ ತಂದೆಯವರು ಅವತ್ತೇ ಮರದೂಸನೇ ನನಗೆ ಹೇಳಿದ್ರು ಇದ್ರ ಹಿಂದೆ ನಾಲ್ಕು ಜನ ಇದ್ದಾರೆ ನಾಲ್ಕು ಜನ ಹೆಸರು ಕೂಡ ಕೊಟ್ಟಿದ್ದಾರೆ ಪೊಲೀಸರು ನಾನು ಅವತ್ತೇ ಕಮಿಷನರ್ ಫೋನ್ ಮಾಡಿ ಹೇಳಿದೆ ಮೊದಲು ತಂದು ವಿಚಾರಿಸಿ ಮತ್ತು ಕಾನೂನು ಕ್ರಮ ತೆಗೆದುಕೊಳ್ಳಿ ಇವತ್ತವರು ತೆಗೆದುಕೊಳ್ಬೇಕು ಅದರ ಅರ್ಥ ಏನು ಅದರ ಅರ್ಥ ಏನು ಮತ್ತು ಹಲವಾರು ಜನರ ಸಂಭಾಷಣೆಗಳಾಗಿದ್ದಾವೆ ಆ ಸಂಭಾಷಣೆಗಳ ಹಿನ್ನೆಲೆಯಲ್ಲಿ ಅವೆಲ್ಲ ಟೆಲಿಫೋನ್ ಸೀಸ್ ಆಗಬೇಕು ಮತ್ತು ಆ ಸಂಭಾಷಣೆ ಜಾಡ ಹಿಡಿದು ಇವತ್ತು ತನಿಖೆ ಆಗಬೇಕು ಆ ಕೆಲಸ ಕೂಡ ಆಗಿದೆ ನನಗೆ ಇನ್ನೊಂದು ಆಶ್ಚರ್ಯವಾದ ರೀತಿ ಏನಂದರೆ ಇಷ್ಟು ದೊಡ್ಡ ಮರ್ಡರ್ ಆದರೂ ಕೂಡ ಪೊಲೀಸರು ತಮ್ಮ ಕಸ್ಟಡಿ ಕೇಳಿಲ್ಲ ಜುಡಿಷಿಯಲ್ ಕಸ್ಟಡಿಗೆ ಹೋಗಿದೆ ಫಸ್ಟ್ ಡೇನೇ ಜುಡಿಷಿಯಲ್ ಕಸ್ಟಡಿ ಇಂಥ ದೊಡ್ಡ ಮರ್ಡರ್ ಕೇಸಲ್ಲಿ ಪೊಲೀಸರು ಕಸ್ಟಡಿ ತೊಗೊಂಡು ವಿಚಾರಣೆ ಮಾಡಬೇಕಲ್ಲ ಯಾಕೆ ಮಾಡಿಲ್ಲ ಯಾಕೆ ವಿಫಲರಾದರು ಪ್ರಾಸಿಕ್ಯೂಷನ್ನು ಪೊಲೀಸ್ ಕಸ್ಟಡಿ ಕೊಡಕ್ಕೆ ಫಸ್ಟ್ ಡೇನೇ ಜುಡಿಷಿಯಲ್ ಕಸ್ಟಡಿ ಕೊಟ್ಟರೆ ಅರ್ಥ ಆರಾಮಾಗಿರ್ತಾರೆ ಇದರಿಂದ ಈ ತನಿಖೆ ಮೊದಲನೇ ದಿವಸದಿಂದಲೂ ದಾರಿ ತರ್ತಿದೆ ಇದಕ್ಕೆ ನ್ಯಾಯ ಸಿಗೋಣ ಸಿಂಗಿಎನಿ ಒಂದೇ ದಾರಿ